ನನ್ನ ಪ್ರೀತಿಯ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಮಃ ಶಿವಾಯ, ನಮಃ ಶಿವಾಯ. ಹಾಗೆಯೇ ಸಾಧು ಸಂತರಿಗೆ, ಋಷಿಮುನಿಗಳಿಗೆ ನಮಃ ಶಿವಾಯ, ನಮಃ ಶಿವಾಯ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಕಾಂತ ಯೋಗ ಗುರುಜಿ, ಜಪ್ಪು ಕುಡುಪಾಡಿ ದೋಟ. ಹೋದ ಸಂಚಿಕೆಯಲ್ಲಿ ನಾನು ನಿಮಗೆ ಬ್ರಹ್ಮಜ್ಞಾನದ ಬಗ್ಗೆ ಹೇಳಿಕೊಡುವಾಗ ಕೆಲವರಿಗೆ ನಾನು ಹೇಳಿದ್ದೆ, ತಪಸ್ಸು ಮಾಡಬೇಕು ಅಂತ, ಜಪ ಮಾಡಬೇಕು. ನಾವು ಎಲ್ಲರೂ ಆರೋಗ್ಯವಾಗಿರಬೇಕಾದರೆ ಜಪ ಮಾಡಬೇಕು, ಶ್ರೀಮಂತರಾಗಿ ಬದುಕಬೇಕಾದರೆ ಜಪ ಮಾಡಬೇಕು. ನಾವು ಬ್ರಹ್ಮಾಂಡಕ್ಕೆ ಪಿಂಡ ಶರೀರವನ್ನು ಕನೆಕ್ಟ್ ಮಾಡಬೇಕು. ಅದು ನಿಮ್ಮ ಮನೆಯಲ್ಲಿರುವಂಥ ದೇವರು ಗಣಪತಿ ಇರ್ಬೋದು, ಮಹಾಲಕ್ಷ್ಮಿ ಇರ್ಬೋದು, ಹಾಗೇನೆ ದೇವಿ ಯಾವುದೇ ಇರ್ಬೋದು, ಅದನ್ನು ಅದೆಲ್ಲವೂ ಕೂಡ ಯೂನಿವರ್ಸ್ ಅಂದರೆ ಪ್ರಪಂಚ, ಬ್ರಹ್ಮಾಂಡ, ಅದಕ್ಕೆ ನೀವು ಕನೆಕ್ಟ್ ಆಗಬೇಕು ಅಂತ ಹೇಳಿದೆ. ಅದಕ್ಕೆ ಕೆಲವರ ಫೋನ್ ಇತ್ತು, ನಮ್ಮ ಮನೆಯಲ್ಲಿ ಮಡಿ ಮೈಲಿಗೆ, ನಾವು ಮೀನು ತಿಂತೇವೆ, ಮಾಂಸ ತಿಂತೇವೆ, ಮತ್ತು ನಮ್ಮಲ್ಲಿ ಚಿಕ್ಕಮಗಳೂರು ಕಡೆ ಮತ್ತು ಶಿವಮೊಗ್ಗದ ಕಡೆ ನಾವು ಹಂದಿ ಮಾಂಸ ತಿಂತೇವೆ, ನಮಗೆ ಜಪ ಮಾಡಬೇಕು, ಹೇಗೆ ಮಾಡುವುದು, ಮೈಲಿಗೆ ಆಗ್ತದೆ. ಮತ್ತು ನಮಗೆ ಕೆಲವು ತಾಯಂದಿರು ನಮಗೆ ತಿಂಗಳಲ್ಲಿ ಋತುಸ್ರಾವ ಇದೆ, ರಜೆ ಇದೆ, ನಾವು ಹೇಗೆ ಮನೆಯಲ್ಲಿ ಜಪ ಮಾಡುವುದು ಅಂತ ಕೆಲವು ಕಾರಣಗಳನ್ನು ಹೇಳಿದ್ದಾರೆ. ಇವತ್ತು ನಿಮ್ಮ ಎಲ್ಲ ಮಡಿ ಮೈಲಿಗೆ ಏನು ಅಂತ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೂಡ ಕೊಡ್ತೇನೆ. ಇದು ನಿಮಗೆ ಮಡಿ ಮೈಲಿಗೆ ಬಗ್ಗೆ ಕೊನೆಯ ಭಾಗದಲ್ಲಿ ಹೇಳ್ತಾ ಹೋಗ್ತೇನೆ. ಇವಾಗ ನಾನು ನಿಮಗೆ ನಮ್ಮ ತಲೆಯಲ್ಲಿ ಉಂಟಲ್ಲ ಎಪ್ಪತ್ತೈದು ಪರ್ಸೆಂಟು ಎರವಲು ಜ್ಞಾನ ತುಂಬಿದೆ. ಅಂದರೆ ಎರವಲು ಜ್ಞಾನ ಅಂತ ಹೇಳಿದರೆ ಟಿ ವಿ ನೋಡಿಕೊಂಡು, ಪೇಪರ್ ನೋಡಿಕೊಂಡು, ಮೊಬೈಲ್ ನೋಡಿಕೊಂಡು, ಮತ್ತು ಪುಸ್ತಕದ್ದು ಓದಿದ್ದು ಎರವಲು ಜ್ಞಾನ ಅಂತ ಹೇಳಿದರೆ ಎಪ್ಪತ್ತೈದು ಪರ್ಸೆಂಟ್ ಇದೆ. ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನಮ್ಮ ಜ್ಞಾನ ಇರುವುದು ನಮಗೆ. ಎಪ್ಪತ್ತೈದು ಪರ್ಸೆಂಟ್ ಹೊರಗಿನಿಂದ ಬಂದದ್ದು. ಎರವಲು ಜ್ಞಾನ ಅಂತ ಹೇಳಿದರೆ ನಿಮ್ಮ ಟ್ಯಾಂಕಿಗೆ ನೀರು ಎಲ್ಲಿಂದ ಬರ್ತದೆ? ಪೈಪಿನಿಂದ. ಅಂದರೆ ನದಿಗೆ ಅದಕ್ಕೆ ಸಂಬಂಧ ಇದೆ. ಒಂದು ವೇಳೆ ಟ್ಯಾಂಕಿದು ನೀರು ಈಗ ಬೇಸಿಗೆಗಾಲ ಬಂದರೆ ನೀರಿಲ್ಲ ನಮಗೆ. ಹಾಗೆ ಬಾವಿದಾಗೆ ಅಲ್ಲ, ಬಾವಿದು ಕೆಲವರಿಗೆ ಬತ್ತುತ್ತದೆ, ಅದು ಸರಿಯಾದ ಆಳಿಲ್ಲದ ಕಾರಣ. ಈಗ ನಮ್ಮ ಬಾವಿಯ ನೀರು ಬತ್ತುವುದಿಲ್ಲ. ಯಾಕೆ ಬತ್ತುವುದಿಲ್ಲ ಅಂತ ಕೇಳಿದರೆ ಅದಕ್ಕೆ ನದಿಯ ಕೈ ಇದೆ, ಸಮುದ್ರದ ಕೈ ಇದೆ, ಅದು ಫಿಲ್ಟರ್ ಆಗಿ ಬಾವಿಗೆ ಬರ್ತದೆ. ಆದ ಕಾರಣ ಈ ಟ್ಯಾಂಕಿಯ ನೀರಾಗಿ ನಮಗೆ ಎರವಲು ಜ್ಞಾನ ನಮ್ಮ ತಲೆಯಲ್ಲಿ ತುಂಬಿಕೊಂಡಿದೆ. ತುಂಬ ಜ್ಞಾನವಂತರಾಗಿ ಬುದ್ಧಿವಂತರಾಗಿ ನಾವು ಮಾತಾಡ್ತಿದ್ದೇವೆ.
ಕೃಷ್ಣನ ನಂತರ ನಾವೇ ಅಂತ ಅಂದುಕೊಂಡಿದ್ದೇವೆ, ನಿಜವಾಗಿಯೂ ತಪ್ಪದು. ಈ ವಿಷಯದಲ್ಲಿ ನಾವುಂಟಲ್ಲ, ಕೆಲವರು ನಮ್ಮನ್ನು ದಿಕ್ಕು ತಪ್ಪಿಸಿದ್ದಾರೆ. ದೇವರನ್ನು ನಂಬುವ ಬಗ್ಗೆ ಆಗಲಿ, ದೈವವನ್ನು ನಂಬುವ ಬಗ್ಗೆ ಆಗಲಿ ಸರಿಯಾದ ಮಾಹಿತಿಯನ್ನು ಯಾರೂ ನಮಗೆ ಕೊಡುವುದಿಲ್ಲ. ನಾನು ಹೋದ ಸಲ ನಿಮಗೆ ಹೇಳಿದ್ದೇನೆ, ನೀವು ಎಲ್ಲರೂ ನಡೆದಾಡುವ ದೇವರುಗಳು, ನಿಮ್ಮ ಒಳಗಡೆ ದೈವತ್ವ ಇದೆ. ಆ ದೈವತ್ವವನ್ನು ನಾವು ಜಾಗ್ರತೆ ಮಾಡಬೇಕಲ್ವ. ನಿಮ್ಮನ್ನು ಬಾಲ್ಯದಲ್ಲಿ ದೇವರಿಗೆ ಸಮ, ದೇವರಿಗೆ ಸಮ ಅಂತ ಎಲ್ಲರೂ ಹೇಳಿದ್ದಾರೆ. ತಂದೆ ತಾಯಿ, ಕುಟುಂಬಸ್ಥರು ಮಕ್ಕಳನ್ನು ದೇವರಿಗೆ ಸಮ. ಹಾಗಾದರೆ ಮಕ್ಕಳಾದ ನಾವು ಈಗ ದೊಡ್ಡವರಾದ ಮೇಲೆ ನಮ್ಮ ದೈವತ್ವ ಎಲ್ಲಿಗೆ ಹೋಯಿತು, ಏನಾಯಿತು? ಕಾರಣ, ಬಾಲ್ಯದಲ್ಲಿ ಒಂದು ಒಂಬತ್ತು ವರ್ಷದ ತನಕ ಈ ಕೃತಯುಗ ಅಂತ ಹೇಳ್ತಾರಲ್ಲ, ಆ ಮಗುವಿನಲ್ಲಿ ಆ ಕೃತಯುಗದ ಆ ಮುಗ್ಧತೆ ಆ ಮಗುವಿನಲ್ಲಿ ಒಂಬತ್ತು ವರ್ಷದ ತನಕ ಇರ್ತದೆ, ದೈವತ್ವ ಇರ್ತದೆ. ಒಂಬತ್ತು ವರ್ಷದ ನಂತರ ಈ ಒಂದು ಒಂಬತ್ತು ಹದಿನೆಂಟು ವಯಸ್ಸು ತುಂಬುವಾಗ ಆ ಮಗುವಿಗೆ ಕಾಮ, ಕ್ರೋಧ, ಮದ, ಮತ್ಸರದ ಬಗ್ಗೆ ಎಲ್ಲ ಒಳಗೆ ತುಂಬಿ ಹೋಗ್ತದೆ. ಆ ದೇವರಂಥ ಮಗು ಆ ಒಂಬತ್ತು ಹದಿನೆಂಟು ಪ್ರಾಯ ಬರುವಾಗ ತ್ರೇತಾಯುಗಕ್ಕೆ ಬರ್ತೇವೆ ನಾವು. ಆದರೆ ಒಂಬತ್ತರಿಂದ ಹದಿನೆಂಟು, ಹದಿನೆಂಟರಿಂದ ಮೂವತ್ತೆರಡು ಬರುವಾಗ ದ್ವಾಪರ ಯುಗಕ್ಕೆ ಬರ್ತೇವೆ. ದೇವರನ್ನು ನಂಬುವುದಿಲ್ಲ, ದೈವವನ್ನು ನಂಬುವುದಿಲ್ಲ. ಯಾಕೆಂತ ಕೇಳಿದರೆ ಕೃಷ್ಣನಿಗೆ ದುರ್ಯೋಧನ ನೋಡಿ ಎದುರು ಎದುರು ಇದ್ದಾಗ ಕೃಷ್ಣ ಯಾರಂತ ಅವನಿಗೆ ಗೊತ್ತಾಗಲಿಲ್ಲ. ಅವನು ದುರ್ಯೋಧನ ದುರ್ಗುಣ, ಕೃಷ್ಣನಿಗೆ ಬೈದಿದ್ದಾನೆ, ದೇವರಿಗೆ ಬೈದಿದ್ದಾನೆ. ನಾವೆಲ್ಲರೂ ಕೂಡ ಈ ಒಂದು ಕಲಿಯುಗದಲ್ಲೂ ಕೂಡ ದೇವರು ಇದ್ದಾನ ಇಲ್ವಾ ಗೊಂದಲದಲ್ಲಿದ್ದೇವೆ ನಾವು. ತಂದೆ ತಾಯಿಯರಿಗೆ ಗೌರವಿಸುವುದಿಲ್ಲ. ನಿಜವಾಗಿ ನಮ್ಮನ್ನು ಸಾಕಿದ್ದು, ಬೆಳೆಸಿದ್ದು, ಕಷ್ಟಪಟ್ಟು ನಮ್ಮನ್ನು ಒಂದು ಮನುಷ್ಯರಾಗಿ ಮಾಡಿದ್ದು ಆ ತಂದೆ ತಾಯಿಗಳಿಗೆ. ಆದರೆ ನಾವು ಏನು ಮಾಡ್ತೇವೆ? ಗುರು ಗುರು ಗುರುವಂದನ ಕಾರ್ಯಕ್ರಮ ಮಾಡ್ತೇವೆ. ಈ ಗುರು ಯಾರು? ನಿಮ್ಮ ತಂದೆ ತಾಯಿಗಿಂತ ದೊಡ್ಡವನ ಗುರು ಅಲ್ಲ. ನಿಮ್ಮ ತಂದೆ ತಾಯಿಯರ ಒಂದು ಪಾದ್ಯ ಪೂಜೆ ಮಾಡಲಿಕ್ಕೆ ನಿಮ್ಮಿಂದ ಆಗುವುದಿಲ್ಲ, ಅವರಿಗೊಂದು ಗುರು ಕಾಣಿಕೆ ಕೊಡಲಿಕ್ಕೆ ಆಗುವುದಿಲ್ಲ. ಈಗ ನಮ್ಮದು ಹುಟ್ಟುಹಬ್ಬ ಬರ್ತದೆ, ಮದುವೆ ದಿನ ಬರ್ತದೆ, ಆವಾಗ ತಂದೆ ತಾಯಿಯನ್ನು ನಾವು ಗೌರವಿಸಬೇಕು. ಅವರೊಂದು ಪಾದ ಸೇವೆ ಮಾಡಿ ಅವರಿಗೆ ಒಂದು ಫಲವಸ್ತು ಕೊಟ್ಟು ಒಂದು ಕಾಣಿಕೆ ಏನಾದರೂ ಕೊಟ್ಟರೆ ಅವರಿಗಿಂತ ದೊಡ್ಡ ಖುಷಿ ಪಡುವವರು ಈ ಜಗತ್ತಿನಲ್ಲಿ ಬೇರೆ ಯಾರು ಗುರುಗಳಿದ್ದಾರೆ? ಈಗಿರುವ ಎಲ್ಲ ಗುರುಗಳು ಬಿಸ್ನೆಸ್ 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 ಎಲ್ಲ ಹತ್ತಿರ ಹೋಗಲಿಕ್ಕೆ ಆಗುವುದಿಲ್ಲ. ಸತ್ಯವನ್ನು ಅವರು ಹೇಳುವುದಿಲ್ಲ. ಯಾಕೆಂತ ಹೇಳಿದರೆ ಪದೇ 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 ಅವರ ಬಳಿಗೆ ಹೋಗಿ ನಾವು ಸಾಯ್ಬೇಕಲ್ವಾ? ಗುರುಗಳು ಗುರುಗಳು ಅಂತ ಅವರ ಸ್ವಂತ ಉದ್ದೇಶಕ್ಕೋಸ್ಕರ ಅವರು ಗುರುಗಳಾಗಿದ್ದಾರೆ. ನಮಗೆ ಅವರು ಹೇಳಿಕೊಡುವಂಥದ್ದೇನಿಲ್ಲ. ಈಗ ದೈವತ್ವವನ್ನು ನಾವು ಜಾಗ್ರತೆ ಮಾಡಬೇಕಾದ್ರೆ ನಮ್ಮ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ ಚಕ್ರದವರೆಗೆ ನಮ್ಮ ಒಳಗಡೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ಜ್ಞಾನಮಯ ಕೋಶ, ಆನಂದಮಯ ಕೋಶ ಉಂಟು.
ಈ ಕೋಶದಲ್ಲಿ ನಮ್ಮ ಸಂಚಿತ ಕರ್ಮ ಇದೆ, ಜನ್ಮ ಜನ್ಮಾಂತರದ್ದು. ಅದಕ್ಕೋಸ್ಕರ ಅದು ನಮ್ಮನ್ನು ಮುಂದೆ ಹೋಗಲಿಕ್ಕೆ ಬಿಡುವುದಿಲ್ಲ. ಕೆಲವರಿಗೆ ಏಡ್ಸು, ಕ್ಯಾನ್ಸರು, ಅಸ್ತಮ, ದಂಬು, ಉಬ್ಬಸ, ಟಿ ಬಿ, ಕ್ಯಾನ್ಸರು ಇದು ಹೊರಗಿಂದ ಬರುವಂಥದ್ದಲ್ಲ, ನಮ್ಮ ಒಳಗಡೆನೇ ಇದೆ ಎಲ್ಲ ಕಾಯಿಲೆ. ಯಾವಾಗ ಬಾಲ್ಯದಲ್ಲಿ ಕೆಲವು ಮಕ್ಕಳಿಗೆ ನೋಡಿ ಕಾಯಿಲೆ ಇರುವುದಿಲ್ಲ, ಪ್ರಾರಬ್ಧ ದೋಷದಿಂದ ಹೃದಯದ ಸಮಸ್ಯೆ ಬರ್ತದೆ, ಹೃದಯದಿಂದ ಹೋಲ್ ಅಂತ ಹೇಳ್ತಾರೆ ಅದು ಬರ್ತದೆ, ಮೂತ್ರಪಿಂಡದ ಸಮಸ್ಯೆ ಬರ್ತದೆ ಮಕ್ಕಳಿಗೆ, ಅದು ಕೂಡ ಅದು ಪ್ರಾರಬ್ಧ ದೋಷದಿಂದ ಬರುವುದು. ಅಂಥ ದೇವರಂಥ ಮನುಷ್ಯ ಮಕ್ಕಳಿಗೆ ಕಾಯಿಲೆ ಬರುವಾಗ ನಮಗೂ ಕೂಡ ನಾನಾ ಥರದ ಕಾಯಿಲೆಗಳು ಬರ್ತದೆ. ಅದನ್ನೆಲ್ಲವನ್ನು ರಿಲೀಸ್ ಮಾಡಲಿಕ್ಕೆ ನಿಮ್ಮ ಒಳಗಡೆನೆ ಆ ಹೃದಯದಲ್ಲಿ, ಆ ಹೃದಯವನ್ನು ನಾರಾಯಣ ಹೃದಯಾಲಯ ಅಂತ ಹೇಳ್ತೇವೆ, ಅಲ್ಲಿ ಲಕ್ಷ್ಮಿ ಕೂಡ ಇದ್ದಾರೆ. ಅದನ್ನು ನಮಗೆ ಯಾರಾದರೂ ಸರಿಯಾದ ಮಾರ್ಗದರ್ಶನ ಕೊಟ್ಟರೆ, ಈಗ ದೇವರನ್ನು ನಂಬುವಂಥ ವಿಧಿವಿಧಾನ ಕೆಲವು ಇದೆ, ನಮಗೆ ಅದನ್ನು ಹೇಳಿಕೊಟ್ರೆ, ಮೊದಲ ದೇವಸ್ಥಾನ ನಮ್ಮ ಶರೀರವೇ ಆಗಿದೆ. ನಾನು ಹೇಳುವುದಲ್ಲ, ಭಗವದ್ಗೀತೆಯನ್ನು ನೀವು ಅಧ್ಯಯನ ಮಾಡಿದರೆ ಕೃಷ್ಣ ಪರಮಾತ್ಮನೇ ಹೇಳಿದರು, ನಿಮ್ಮ ಶರೀರದಲ್ಲಿ ನಾನಿದ್ದೇನೆ, ನಿಮ್ಮ ಶರೀರ ಕ್ಷೇತ್ರ, ಒಳಗಿರುವುದು ಆತ್ಮ, ಅದು ನಾನೇ ಆಗಿದ್ದೇನೆ, ನಿಮ್ಮಲ್ಲಿ ಏನು ಬೇಕು ಅದು ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ನಾವು ಏನು ಮಾಡಿದ್ದೇವೆ ನೋಡಿ, ನಮ್ಮ ತಪ್ಪು ಅಲ್ಲ, ಈ ಬ್ರೋಕರ್ ತಪ್ಪುಂಟಲ್ಲ, ಬ್ರೋಕರ್ಗಳು ತುಂಬ ಇದ್ದಾರೆ. ಈ ಗಣಪತಿಯ ಬ್ರೋಕರ್ ಒಬ್ಬರು, ಒಬ್ಬ ಶಿವನ ಬ್ರೋಕರು, ಒಬ್ಬ ಲಕ್ಷ್ಮಿಯ ಬ್ರೋಕರು, ಒಬ್ಬ ಮುಖ್ಯ ಪ್ರಾಣನ ಬ್ರೋಕರು, ಈ ಥರದ ದೇವಿಯರ ಬ್ರೋಕರ್ ಎಲ್ಲ ತುಂಬ ಸೇರಿ ನಮ್ಮನ್ನು ಒಂದೇ ದೇವರನ್ನು ಹೇಗೆ ನಂಬುವುದು ಅಂತ ನಮಗೆ ಗೊತ್ತಿಲ್ಲ, ಅವರು ಹೇಳಿಕೊಡುವುದಿಲ್ಲ. ನಾವು ನಮ್ಮ ಮನೆಯಲ್ಲಿ ಒಂದು ದೇವರನ್ನು ಸರಿಯಾಗಿ ನಂಬಿದರೆ ಅದು ನಮಗೆ ಬೇಕಾದದ್ದು ಕೊಡ್ತದೆ. ಅದು ಒಂದನೆಯ ದೇವಸ್ಥಾನ ನಮ್ಮ ಶರೀರ ಆದರೆ, ಎರಡನೆಯ ದೇವಸ್ಥಾನ ನಿಮ್ಮ ಮನೆಯೇ ಆಗಿದೆ. ಈಗ ನೀವು ಬೇರೆ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮಗೆ ಮಲಗಲಿಕ್ಕೆ ಏನಾದರೂ ಬಿಡ್ತಾರ? ಒಂದು ವೇಳೆ ಬೆಳಿಗ್ಗೆ ಹೋದರೆ ರಾತ್ರಿಯವರೆಗೆ ಇದ್ದರೆ ನಿಮ್ಮನ್ನು ಅಲ್ಲಿಂದ ಓಡಿಸ್ತಾರೆ. ಮಲಗಲಿಕ್ಕೆ ಆಗ್ತದಾ? ಇಲ್ಲಲ್ಲ. ಅಲ್ಲಿ ಹೋಗಬೇಕು ಬರಬೇಕು, ಅದೆಲ್ಲ ಕಂಪನಿ. ಈಗ ದೇವಸ್ಥಾನ ಅಂತ ಹೇಳಿದರೆ ಅದರ ಒಂದು ದೈವತ್ವವನ್ನು ಅವರೇ ಅದನ್ನು ನಾಶ ಮಾಡಿಬಿಟ್ಟಿದ್ದಾರೆ. ನಾವು ನಮ್ಮೊಂದು ನಂಬಿಕೆಗೆ ಹೋಗ್ತೇವೆ ಅಷ್ಟೇ. ಆದ ಕಾರಣ ನಿಮ್ಮ ಶರೀರದಲ್ಲಿರುವಂಥ ದೈವತ್ವವನ್ನು ನೀವು ಜಾಗ್ರತೆ ಮಾಡಿದರೆ ನಿಮ್ಮ ಮನೆಯನ್ನು ಎರಡನೇ ದೇವಸ್ಥಾನವಾಗಿ ಮಾಡ್ಬೋದು, ತೊಂದರೆ ಏನಿಲ್ಲ. ಅದು ನಮ್ಮ ಮನೆ ಉಂಟಲ್ಲ, ಪ್ರತಿಯೊಬ್ಬರದ್ದು ದೇವಸ್ಥಾನವೇ ಆಗಿದೆ. ಹಾಗೆಯೇ ಮನೆ ಎರಡನೇ ದೇವಸ್ಥಾನ ಆದರೆ ಮೂರು ಮೂರನೇ ದೇವಸ್ಥಾನ ನಾವು ಹೊರಗೆಲ್ಲ ನೋಡ್ತೇವೆ ನೋಡಿ ದೇವಸ್ಥಾನ, ಅದು ದೇವಸ್ಥಾನ ಮೂರನೇದು. ನಾಲ್ಕನೇದು ಮಸಾನ, ಅದನ್ನು ದೇವಸ್ಥಾನ ಅಂತೇಳಿ ಹೇಳ್ಬೋದು. ಯಾಕೆಂತ ಹೇಳಿದರೆ ಶಿವ ಅಲ್ಲೇ ಇರುವುದು, ಶಿವ ನಮ್ಮ ಒಳಗಡೆನೆಯೂ ಇದ್ದಾನೆ. ಶಿವ ಹೋದರೆ ನಮ್ಮ ಶರೀರ ಶವ ಆಗ್ತದೆ. ಆದ ಕಾರಣ ನಾಲ್ಕನೇ ದೇವಸ್ಥಾನ ಮಸನಕ್ಕೆ ಹೋಗಲಿಕ್ಕೆ ನಮ್ಮನ್ನು ನಾಲ್ಕು ಜನ ಕೊನೆಯ ಉಸಿರು ನಿಂತ ಮೇಲೆ ಕೊಂಡೋಗಬೇಕು.
ಅಲ್ಲಿ ಕೊಂಡೋಗಿ ಆದಮೇಲೆ ಮತ್ತೆ ಅಲ್ಲಿಗೆ ಆ ಶಿವ ನೋಡ್ಕೊಳ್ತಾನೆ ನಮ್ಮನ್ನು. ಆದ ಕಾರಣ ಈ ಸಂಸಾರದ ಬಂಧನದಿಂದ ಹೊರಗೆ ಬರಬೇಕಾದ್ರೆ, ನಮ್ಮ ರೋಗ ರುಜಿನೆಯಿಂದ ನಾವು ಮುಕ್ತರಾಗಬೇಕಾದ್ರೆ ನಾವು ಒಂದು ಗಂಟೆ ಆದರೂ ಜಪ ಮಾಡಬೇಕು. ಅದಕ್ಕೆ ನಾನು ಜಪ ಮಾಡಬೇಕಂತ ಹೇಳಿದ ತಕ್ಷಣ ಒಂದು ಗಂಟೆ ಯಾರು ಸಿದ್ಧರಿಲ್ಲ. ಈಗ ನಾನು ಕೂಡ ಒಂದು ವರ್ಕ್ಶಾಪ್ ನಡೆಸ್ತಾ ಇದ್ದೇನೆ. ಏನು ಅಂತ ಕೇಳಿದರೆ ರೀ ಮೈಂಡ್ ಸೆಟ್ಟಿಂಗ್ ವರ್ಕ್ಶಾಪ್ ಅಂತ ಈಗ ಒಂದು ವರ್ಷದಿಂದ ನಡೆಸ್ತಾ ಇದ್ದೇನೆ. ಇದರಲ್ಲಿ ಏನು ಅಂತ ವಿಶೇಷ ಕೇಳಿದರೆ ಐದು ಪ್ರಾಣಾಯಾಮವನ್ನು ಹೇಳಿಕೊಡ್ತೇನೆ ನಾನು. ಐದು ಪ್ರಾಣಾಯಾಮ, ಈಗ ತುಂಬ ನೀವು ಪ್ರಾಣಾಯಾಮ ಮಾಡಿದ್ದೀರಿ. ಈ ಐದು ಪ್ರಾಣಾಯಾಮದಲ್ಲಿ ಮುಖ್ಯವಾಗಿ ಏನು ಗೊತ್ತುಂಟಾ? ಮೂಲಾಧಾರ ಚಕ್ರಕ್ಕೆ ಯಾವ ಪ್ರಾಣಾಯಾಮವನ್ನು ಮಾಡಿದರೆ ಆ ಮೂಲಾಧಾರ ಚಕ್ರ ಚುರುಕಾಗ್ತದೆ. ಮೂಲಾಧಾರದಿಂದ ಮೇಲೆ ಬಂದು ಸ್ವಾಧಿಷ್ಠಾನ ಚಕ್ರಕ್ಕೆ ಬರುವಾಗ ಯಾವ ಪ್ರಾಣಾಯಾಮ ಮಾಡಿದರೆ ನಿಮ್ಮ ಪ್ರಾಣಶಕ್ತಿ ಮೇಲೆ ಮೇಲೆ ಬರ್ತದೆ. ಮೂಲಾಧಾರ ಚಕ್ರದಲ್ಲಿ ಪೃಥ್ವಿ ತತ್ವದಲ್ಲಿ ಈ ಮೂತ್ರಪಿಂಡದ ಸಮಸ್ಯೆ, ಮೂತ್ರಕೋಶದ ಸಮಸ್ಯೆ, ಆ ಥರದಲ್ಲಿ ಗರ್ಭಕೋಶದ ಸಮಸ್ಯೆ, ಜನೇಂದ್ರಿಯ ಸಮಸ್ಯೆ, ಈ ಥರದ ಸಮಸ್ಯೆಯನ್ನೆಲ್ಲ ನೀವೇ ದೂರ ಮಾಡಬೇಕಾಗ್ತದೆ. ನಿಮ್ಮ ಶರೀರದಲ್ಲಿ ಮೆಡಿಕಲ್ ಮತ್ತು ಮೆಡಿಸಿನ್ ಎರಡೂ ಇದೆ. ನಾವು ರೋಗ ಮುಕ್ತರಾಗಬೇಕಾದ್ರೆ ನಮ್ಮ ಆಹಾರದಲ್ಲಿಯೇ ನಾವು ಔಷಧವನ್ನು ಕಂಡುಹಿಡಿಬೇಕು. ಹೊರಗಿನ ಔಷಧಿ ನಮಗೆ ಅಗತ್ಯ ಇಲ್ಲ. ಅಗತ್ಯ ಕೆಲವು ಸಲ ಬೇಕಾಗ್ತದೆ. ಅದು ನಮಗೆ ಇಂಗ್ಲೀಷ್ ಆಗಿರ್ಬೋದು, ಆಯುರ್ವೇದ ಆಗಿರ್ಬೋದು, ಕೆಲವು ಕಾಯಿಲೆಗೆ ಔಷಧಿ ಮಾಡಲೇಬೇಕಾಗ್ತದೆ. ನಾವು ಬೇಡ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ನಿಮ್ಮ ಶರೀರದಲ್ಲಿರುವಂಥ ಎಲ್ಲ ಕೋಶಗಳನ್ನು ಆ್ಯಕ್ಟಿವೇಶನ್ ಚುರುಕು ಮಾಡಬೇಕಾದರೆ ಅದಕ್ಕೆ ತಂತ್ರವನ್ನು ಕೂಡ ನಾವು ಹೇಳಿಕೊಡ್ಬೇಕಾಗ್ತದೆ. ಬೆನ್ನು ನೇರ ಮಾಡಿ ಕೂತ್ಕೊಳ್ಬೇಕಾಗ್ತದೆ. ಕೆಲವು ಆಸನಗಳನ್ನು ನಾನು ಹೇಳಿಕೊಡುವಾಗ ಕೆಲವರು ಬಂದರೆ ಹೇಳ್ತಾರೆ, ನಾವು ಚೇರ್ನಲ್ಲಿ ಕೂತ್ಕೊಳ್ತೇವೆ, ನಮಗೆ ನೆಲದಲ್ಲಿ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ. ಈಗ ನೆಲದಲ್ಲಿ ಕೂತ್ಕೊಳ್ಳದೆ ನಿಮ್ಮ ಇಡೀ ಮೂಲಾಧಾರದಿಂದ ಸಹಸ್ರದವರೆಗೆ ಅದನ್ನು ಸರಿ ಮಾಡಲಿಕ್ಕೆ ಆಗುವುದಿಲ್ಲ. ಚೇರ್ನಲ್ಲಿ ಕೂತ್ಕೊಳ್ಬಹುದು. ಪ್ರಾಣಾಯಾಮ ಮಾಡುವಾಗ ಐದು ಪ್ರಾಣಾಯಾಮ ಹೇಳಿಕೊಡುವಾಗ ಚೇರ್ನಲ್ಲಿ ಕೂತ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ನೆಲದಲ್ಲಿ ನೀವು ಕೂತ್ಕೊಳ್ಳುವಂಥ ಅಭ್ಯಾಸವನ್ನು ಮಾಡದಿದ್ದರೆ, ಪ್ರಾಚೀನತೆಯನ್ನು ನಾವು ಸ್ವಲ್ಪ ಆದರೂ ಮಾಡದಿದ್ದರೆ, ನಾವು ನೆಲದಲ್ಲೇ ಕೂತ್ಕೊಳ್ಳುವುದಿಲ್ಲ, ಜಪವನ್ನು ನಾವು ನಿಂತುಕೊಂಡು ಮಾಡ್ತೇವೆ ಅಂತ ಹೇಳಿದರೆ ಅದು ಆಗುವುದಿಲ್ಲ. ಅಂಥವ್ರು ನನ್ನ ಹತ್ರ ಬರಬೇಡಿ. ಯಾಕೆಂತ ಕೇಳಿದರೆ ನಿಮ್ಮನ್ನು ರೀಕಂಡೀಷನ್, ನಿಮ್ಮಲ್ಲಿರುವಂಥ ಬಾಡಿಯನ್ನು ನೇರ ಮಾಡಿ ಕೂತ್ಕೊಳ್ಳಿಕ್ಕೆ ಕೆಲವು ನಾನು ಪ್ರಾಣಾಯಾಮವನ್ನು ಹೇಳಿಕೊಡಲೇಬೇಕಾಗ್ತದೆ. ಕೆಲವು ಮೂಲಾಧಾರಕ್ಕೆ ಸಂಬಂಧಪಟ್ಟ ರಹಸ್ಯ ಮಂತ್ರವನ್ನು ನಿಮಗೆ ಹೇಳಬೇಕಾಗ್ತದೆ.
ನಾನು ಮೂವತ್ತು ವರ್ಷ ಸಾಧನೆ ಮಾಡಿದೆ, ನೇರವಾಗಿ ಹೇಳ್ತಿದ್ದೇನೆ ನಾನು ನಾನು ಅಂತ ನಾನು ಅಂತ ಯಾರು ಅಂತ ನನಗೆ ಗೊತ್ತಾಗಿದೆ. ನಾನು ಯಾರಂತ ನಾನು ಯಾರಂತ ಗೊತ್ತಾಗುವ ಮೊದಲು ನಾನು ತುಂಬ ವೇಷವನ್ನು ಹಾಕಿದ್ದೇನೆ, ಕುತ್ತಿಗೆ ತುಂಬ ರುದ್ರಾಕ್ಷಿ ಹಾಕಿದ್ದೇನೆ, ತಲೆ ಬೋಳಿಸಿ ತಲೆ ಮೇಲೆ ತುಂಬ ರುದ್ರಾಕ್ಷಿ ಇಟ್ಟು ನಿಮಗೋಸ್ಕರ ನಾನು ಯಾರಂತ ನಿಮಗೆ ತಿಳಿಬೇಕಲ್ಲ, ಅದಕ್ಕೋಸ್ಕರ ನಾನು ತುಂಬ ಕಾವಿ ಬಟ್ಟೆ ಹಾಕಿಕೊಂಡು ನಾನು ಸ್ವಾಮೀಜಿಯಾಗಿ ತುಂಬ ವರ್ಷ ನಾನು ನಿಮ್ಮ ಕಣ್ಣ ಮುಂದೆ ಇದ್ದೆ. ಮತ್ತು ನೀವು ಯೂಟ್ಯೂಬ್ ಚಾನಲ್ಗೆ ಹೋದರೆ ಗೊತ್ತಾಗ್ತದೆ ನಾನು ಎಷ್ಟು ವೇಷ ಹಾಕಿದ್ದೇನಂತ. ನಿಜವಾಗಿ ಅದು ಅಗತ್ಯ ಇಲ್ಲ, ಊರಿನವರ ಕಣ್ಣಿಗೆ ಕಾಣಿಸುವುದು ನನಗೆ ಅಗತ್ಯ ಇಲ್ಲ. ಈಗ ಈಗ ನಾನು ಯಾರಂತ ನನಗೆ ಗೊತ್ತಾಗಿದೆ, ಈಗ ನೀವು ಯಾರಂತ ನಿಮಗೆ ಗೊತ್ತಾಗಬೇಕು. ನೀವೆಲ್ಲರೂ ದೇವರ ಮಕ್ಕಳು. ದೇವರ ಮಕ್ಕಳಿಗೆ ಕಷ್ಟ ಯಾಕೆ ಬರುವುದು? ಅದು ನಿಮಗೆ ಗೊತ್ತಿಲ್ಲದೆ ನಿಮಗೆ ಆ ಕಷ್ಟ ಬರ್ತಾಯಿದೆ. ನಾನಾ ಥರದ ಕಷ್ಟವನ್ನು ಅನುಭವಿಸ್ತಿದ್ದೀರಿ. ನಾವು ಕಷ್ಟ ಬರಲಿಕ್ಕೆ ಬಂದದ್ದಲ್ಲ, ನಾವು ಬಡವರಾಗಿ ಹುಟ್ಟಿದ್ದೇವೆ, ಏನು ತೊಂದರೆ ಇಲ್ಲ. ಆದರೆ ಬಡವರಾಗಿ ಸಾಯುವುದು ಬರೀ ತೊಂದರೆ ಇದು. ಇದರಿಂದ ದೇವರು ಹೇಳ್ತಾರೆ, ಇವನು ಅನ್ಫಿಟ್, ಇವನನ್ನು ನಿಮಗೆ ಮೋಕ್ಷವೂ ಸಿಗುವುದಿಲ್ಲ, ಮುಕ್ತಿಯೂ ಸಿಗುವುದಿಲ್ಲ. ಕಾರಣ ಏನಂತ ಕೇಳಿದರೆ, ಕೈ ಕಾಲು ಎಲ್ಲವನ್ನು ಸುಖವಾಗಿ ಕೊಟ್ಟ ಮೇಲೆ ನೀವು ಸಾಧನೆ ಮಾಡುವುದಿಲ್ಲ. ಕೇವಲ ಊಟ ತಿಂಡಿ ಮಲಗುವುದು ಇದು ಪ್ರಾಣಿಗಳು ಕೂಡ ಮಾಡ್ತದೆ. ಎಂಬತ್ತ ನಾಲ್ಕು ಲಕ್ಷ ಯೋನಿಯಲ್ಲಿ ಹುಟ್ಟಿದಂಥ ಏನು ಜೀವರಾಶಿ ಉಂಟು, ಇರುವೆಯಿಂದ ಆನೆಯವರೆಗೆ ಹೊಟ್ಟೆ ತುಂಬಿ ತಿನ್ ತುಂಬಿಸಲಿಕ್ಕೆ ಪರಮಾತ್ಮ ಯಾರಿಗೂ ಕಮ್ಮಿಯಾಗಿ ಮಾಡಿಲ್ಲ, ಫುಲ್ ಕೊಟ್ಟಿದ್ದಾರೆ. ಆದರೆ ಬುದ್ಧಿವಂತರಾದ ನಾವು ನಮಗೆ ಏನೂ ಗೊತ್ತಿಲ್ಲದಾಗೆ, ಏನೂ ನಮಗೆ ತಿಳಿಯದಾಗೆ ನಾವು ಮಾಡ್ತಿದ್ದೆ, ಇದು ತಪ್ಪಲ್ವಾ? ನಮಗೆ ಅಷ್ಟೊಂದು ತಿಳುವಳಿಕೆ ಇಲ್ವಾ? ಧ್ಯಾನ ಮಾಡಬೇಕು, ತಪಸ್ಸು ಮಾಡಬೇಕು. ತಪಸ್ಸಿನಿಂದ ಆ ಬ್ರಹ್ಮಾಂಡದಲ್ಲಿರುವಂಥ ಪರಮಾತ್ಮನನ್ನು ನೋಡದಿದ್ದರೂ ಚಿಂತಿಲ್ಲ. ನಮ್ಮ ನರನಾಡಿಯಲ್ಲಿ, ರೋಮ ರೋಮದಲ್ಲಿ, ರಕ್ತದ ಕಣಕಣದಲ್ಲಿ ಆ ಭಗವಂತನೇ ಇರುವ ಕಾರಣ ನಮ್ಮನ್ನು ಮಾತನಾಡಿಸುವುದು, ನಮ್ಮನ್ನು ಊಟ ಮಾಡಿಸುವುದು ಎಲ್ಲವನ್ನು ಅವನೇ ಮಾಡ್ತಾನೆ. ನಮ್ಮ ಒಳಗಡೆ ಕೂತ್ಕೊಂಡು ಅವನು ಮಾಡ್ತಾನೆ. ಆದರೆ ಇದು ಯಾವುದು ನಾವು ಅವನಿಂದ ನಾವೆಲ್ಲ ಆಗಿದ್ದು, ಅವನಿಂದಲೇ ಎಲ್ಲವೂ ಆಗುವುದು ಅಂತ ನಾವು ಯಾವ ತಲೆಗೆ ಹಾಕುವುದಿಲ್ಲ. ನಾವು ನಂಬುವುದು ಯಾರನ್ನು ಅಂತ ಯಾರನ್ನು ಅಂತ ಕೇಳಿದರೆ ಜ್ಯೋತಿಷಿಗಳು ಹೇಳಿದ್ದನ್ನು ನಾವು ನಂಬುತ್ತೇವೆ. ಅವರು ಇವತ್ತೊಂದು ಮಂತ್ರ ಜಪಿಸಿ ಅಂತ ಹೇಳ್ತಾರೆ, ನಿಮಗೆ ಹಣ ಒಲಿದು ಬರ್ತದೆ ಅಂತ. ನಾಳೆ ಇನ್ನೊಂದು ಮಂತ್ರವನ್ನು ಕೊಡ್ತಾರೆ, ಇದು ನಿಮ್ಮ ದುಷ್ಟರನ್ನು ನಾಶ ಮಾಡಲಿಕ್ಕೆ ಅಂತ. ಇದನ್ನು ನಾವು ಪ್ರತಿದಿನ ಗೊತ್ತಿಲ್ಲದೆ ಏನೋ ಮಾಡಿ ಏನೋ ಆಗ್ತೇವೆ, ಅದು ತಪ್ಪು. ನೀವು ನಿಜವಾಗಿ ನಿಮ್ಮನ್ನು ನೀವು ಅರಿತಾಗ ನಿಮ್ಮ ಎಲ್ಲವೂ ಹೊರಗಿನಲ್ಲಿ ಏನೆಲ್ಲ ನಾಟಕ ಆಡ್ತಾರೆ ನೋಡಿ, ಅದೆಲ್ಲವೂ ನಿಮಗೆ ಗೊತ್ತಾಗ್ತದೆ. ನೀವು ದೇವರಾದ ಮೇಲೆ ಪ್ರತಿಯೊಬ್ಬರು ದೇವರೇ. ನಾನು ಯಾರನ್ನು ದೇವರಲ್ಲ ಅಂತ ಹೇಳುವುದಿಲ್ಲ. ಅದು ಮುಸ್ಲಿಂ ಬಾಂಧವರಿರ್ಬೋದು, ಕ್ರಿಶ್ಚಿಯನ್ ಬಾಂಧವರಿರ್ಬೋದು, ಸನಾತನ ಬಾಂಧವರಿರ್ಬೋದು, ನಾವೆಲ್ಲ ದೇವರುಗಳಾಗಿದ್ದೇವೆ. ದೇವರುಗಳಿಗೆ ಕಣ್ಣೀರು ಸುರಿಸುವಂಥದ್ದು, ಬೇಡುವಂಥದ್ದು ಅಗತ್ಯ ಇಲ್ಲ. ಇನ್ನೊಬ್ಬರಲ್ಲಿ ನಾವು ಶರಣಾಗತಿ, ಅವನ ಕೈಕಾಲಿಡುವಂಥ ಅಗತ್ಯ ಇಲ್ಲ. ನಿಮ್ಮ ದೇವರನ್ನು ನೀವು ಸರಿಯಾಗಿ ನಂಬಿದರೆ ನಿಮ್ಗೆ ಅದು ಎಲ್ಲವೂ ಸಿಗ್ತದೆ. ಈಗ ನಾವು ತಾಯಿಯನ್ನು ನಂಬಿದ್ದೇವೆ, ತಂದೆಯನ್ನು ನಂಬಿದ್ದೇವೆ. ತಂದೆ ತಾಯಿಯವರು ನಮಗೆ ಎಲ್ಲವನ್ನು ಕೊಟ್ಟಿಲ್ವಾ? ಕೊಡದೆ ಬಾಕಿದ್ದಾರ? ಯಾಕಂತ ಹೇಳಿದರೆ ಸಾಮಾನ್ಯ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಯವರು ನಮ್ಗೆ ಎಷ್ಟು ಕೊಡುವಾಗ ಆ ಕಣ್ಣಿಗೆ ಕಾಣದಂಥ ಅಗೋಚರವಾದ ಶಕ್ತಿ, ಆ ಬ್ರಹ್ಮಾಂಡ ನಾಯಕಿ, ವಿಶ್ವನಾಯಕಿ ನಮಗೆ ಕೊಡುವುದಿಲ್ವಾ? ರಾಮ ತಪ ಮಾಡಿದ್ದಾರೆ, ಜಪಸ್ಸು ತಪಸ್ಸು ಮಾಡಿದ್ದಾರೆ, ಕೃಷ್ಣ ಮಾಡಿದ್ದಾರೆ. ನಾನು ಹೋದ ಸಲ ಹೇಳಿದರೆ ವಿಶ್ವಾಮಿತ್ರನು ತಪಸ್ಸು ಮಾಡಿದ್ದಾರೆ. ವಿಶ್ವಾಮಿತ್ರ ತಪಸ್ಸು ಮಾಡಿದ ಕಾರಣ ಬ್ರಹ್ಮ ಋಷಿ ವಿಶ್ವಾಮಿತ್ರರಾಗಿದ್ದಾರೆ. ಹಾಗಾದರೆ ನಾವು ಏನೂ ಮಾಡದೆ, ಒಂದು ಶರೀರದ ಬಗ್ಗೆ ನಾವು ತಿಳ್ಕೊಳ್ಳದೆ ಹೊರಗಿನಿಂದ ನಾವು ತಿಳ್ಕೊಳ್ಳೋದು ಸರಿಯಲ್ಲ. ಬ್ರಹ್ಮಾಂಡವನ್ನು ಹುಡುಕುವ ಬದಲು ಪಿಂಡ ಶರೀರದಲ್ಲಿ ಏನುಂಟಂತ ನೀವು ನೋಡಿದರೆ ನಿಮಗೆ ಎಲ್ಲ ಅರ್ಥ ಆಗ್ತದೆ. ನಾನು ಯಾರು? ನಿಮ್ಮನ್ನು ನೀವು ಪ್ರಶ್ನೆ ಮಾಡಿದಾಗ ನಿಮ್ಮ ಎಲ್ಲ ದರಿದ್ರತೆಗಳು ದೂರ ಆಗ್ತದೆ, ಎಲ್ಲ ನಿಮ್ಮ ರೋಗ ರುಜಿನ ದೂರ ಆಗ್ತದೆ. ಅದು ನಾನು ಮಾಡುವುದಲ್ಲ. ನೀವು ರೀ ಮೈಂಡ್ ಸೆಟ್ಟಿಂಗ್ ವರ್ಕ್ಶಾಪ್ಗೆ ಬನ್ನಿ, ಕಾಲ್ ಮಾಡಿ ಕೂಡ ಮಾಹಿತಿ ತಿಳಿದುಕೊಳ್ಳಿ. ಹಾಗೆಯೇ ನೇರ ಕೂಡ ಬಂದು ಭೇಟಿ ಮಾಡಬಹುದು, ತೊಂದರೆ ಏನಿಲ್ಲ. ಆದರೆ ಗುರುದಕ್ಷಿಣೆ ನಮ್ಮ ಸಂಪ್ರದಾಯದ ಪ್ರಕಾರ ರಾಮನು ಗುರುದಕ್ಷಿಣೆ ಕೊಟ್ಟಿದ್ದಾರೆ, ಕೃಷ್ಣನು ಕೊಟ್ಟಿದ್ದಾರೆ, ವಿಶ್ವಾಮಿತ್ರರು ಕೊಟ್ಟಿದ್ದಾರೆ, ಪರಶುರಾಮ ಶಿವನಿಗೂ ಕೂಡ ಗುರುದಕ್ಷಿಣೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕೆಲವು ಗೊಂದಲ ಉಂಟು. ಗುರುಗಳೇ ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ದೊರೆಯದನ್ನು ಅಂತ ಹೇಳ್ತಾರೆ. ನಾವು ಹೀಗೆ ಇರಬೇಕಾ ಅಂತ ಇಲ್ಲ. ಪರಶುರಾಮ ಶಿವನ ಗುಲಾಮಗಿರಿ ಮಾಡಲಿಲ್ಲ. ಮುಖ್ಯ ಪ್ರಾಣ ಹನುಮಂತ ಸೂರ್ಯನಾರಾಯಣ ಗು ಗುಲಾಮನಾಗಲಿಲ್ಲ. ಸೂರ್ಯನಾರಾಯಣ ಹೇಳಲಿಲ್ಲ ನೀನು ನನ್ನ ಗುಲಾಮನಾಗುವಂತ. ಈಗ ರಾಮದೇವರು ಕೂಡ ನಮ್ಮ ವಿಶ್ವಾಮಿತ್ರ ವಸಿಷ್ಠರ ಶಿಷ್ಯರಾಗಿದ್ದಾರೆ. ಯಾರು ಗುಲಾಮಗಿರಿಯನ್ನು ಮಾಡಲಿಲ್ಲ, ನಿಮಗೆ ಗೊತ್ತುಂಟಲ್ವಾ? ಕೃಷ್ಣನಿಗೆ ಸಾಂದೀಪನಿ ಗುರುವಾಗಿದ್ದಾರೆ. ಈ ಸಾಂದೀಪನಿ ಆಶ್ರಮದಲ್ಲಿ ಸುಧಾಮನಿಗೂ ಒಂದೇ ಬೆಲೆ, ಕೃಷ್ಣನಿಗೂ ಒಂದೇ ಬೆಲೆ. ನಮ್ಮ ವರ್ಕ್ಶಾಪ್ನಲ್ಲೂ ಕೂಡ ರೀಮೈಂಡ್ ಸೆಟ್ಟಿಗೆ ಎಲ್ಲ ಶ್ರೀಮಂತರಿಗೂ ಒಂದೇ ಅವಕಾಶ, ಬಡವರಿಗೂ ಒಂದೇ ಅವಕಾಶ. ಶ್ರೀಮಂತರಿಗೊಬ್ಬರಿಗೆ ಬೇರೆ ಮತ್ತು ಬಡವರಿಗೆ ಬೇರೆ, ಇದು ಯಾವುದಿಲ್ಲ. ಶ್ರೀಮಂತರು ಅಂತ ಹೇಳಿದರೆ ನನ್ನ ಹತ್ತಿರ ಬರಲು ಬೇಡಿ. ಯಾಕೆಂತ ಹೇಳಿದರೆ ಕೆಲವರ ಶ್ರೀಮಂತಿಗೆಯಲ್ಲಿ ನಾವಿರುವಾಗ ನಾವು ಕುಟೀರದಲ್ಲಿರುವುದು, ಇವರು ಶ್ರೀಮಂತಿಗೆಯನ್ನು ನೋಡಲಿಕ್ಕೆ ನನ್ನಲ್ಲಿ ವಿದ್ಯೆ ಏನುಂಟು ಅದು ಬಂದು ತೆಕ್ಕೊಂಡು ಹೋಗುವುದು ಗುರುದಕ್ಷಿಣೆ ಕೊಟ್ಟು. ಗುಲಾಮಗಿರಿ ನನ್ನ ಹತ್ರ ಆಗುವುದು ಬೇಡ. ಯಾಕೆಂತ ಕೇಳಿದರೆ ನನ್ನ ಗುರುವಿನಲ್ಲಿ ಕೂಡ ನಾನು ಗುಲಾಮಗಿರಿಯನ್ನು ಮಾಡಲಿಲ್ಲ. ಅವರು ನನಗೆ ವಿದ್ಯೆ ಕೊಟ್ಟರು, ನೀನು ಸಾಧನೆ ಮಾಡು ಅಂತ ಹೇಳ್ತಾರೆ. ಮೂವತ್ತು ವರ್ಷ ನಾನು ಸಾಧನೆ ಮಾಡಿ ನಿಮಗೆ ಸಾಧ್ಯವಾದರೆ ಮೂರು ಗಂಟೆಯಲ್ಲಿ ಒಂದು ಐದು ಪ್ರಾಣಾಯಾಮ, ಮತ್ತೆ ನಿಮ್ಮ ಶರೀರವನ್ನು, ಆ ಪಿಂಡ ಶರೀರವನ್ನು ಬ್ರಹ್ಮರಂಧ್ರದ ಮೂಲಕ ನಿಮ್ಮ ಯೂನಿವರ್ಸಿಗೆ ಹೇಗೆ ಕನೆಕ್ಟ್ ಮಾಡುವುದಂತ ಹೇಳಿಕೊಡುವುದು.
ಮತ್ತು ಪ್ರತಿ ದಿವಸ ಒಂದು ಗಂಟೆ ನೀವು ಸಾಧನೆ ಮಾಡಲೇಬೇಕು. ಮತ್ತು ಹುಷಾರಿಲ್ಲ, ನಮಗೆ ಬೇರೆ ಕಡೆ ಹೋಗ್ಲಿಕ್ಕುಂಟು, ನೀವು ಎಲ್ಲಿ ಹೋದರೂ ಕೂಡ ಊಟ ಮಾಡದೆ ಬಾಕಿದ್ದೀರಾ? ಅಲ್ಲ ಟಾಯ್ಲೆಟ್ ಟಾಯ್ಲೆಟ್ಗೆ ಹೋಗದೆ ಬಾಕಿ ಬಿಟ್ಟಿದ್ದೀರಾ? ಮೂತ್ರ ಮಾಡದೆ ಬಾಕಿ ಬಿಟ್ಟಿದ್ದೀರಾ? ಹಾಗಾದರೆ ದೇವರ ಒಂದು ಜಪ ತಪ ಮಾಡುವಾಗ ನಮಗೆ ಪುರ್ಸೊತ್ತಿಲ್ಲ, ನಮಗೆ ಪುರ್ಸೊತ್ತಿಲ್ಲ, ಹೀಗೆ ತೊಂದರೆ ಆಗ್ತದೆ, ಇದು ತಪ್ಪಲ್ವಾ? ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಒಂದು ಗಂಟೆ ಆದರೂ ನೀವು ಸಾಧನೆ ಮಾಡಲಿಕ್ಕೆ ಆಗುವುದಾದರೆ ಮಾತ್ರ ಬನ್ನಿ. ಮತ್ತು ನೆಲದಲ್ಲಿ ಕೂತ್ಕೊಳ್ಳುವಂಥ ಅಭ್ಯಾಸವನ್ನು ಮಾಡಿ. ಮನೆಯಲ್ಲಿ ಮನೆಯಲ್ಲಿ ಜಪ ಮಾಡುವಾಗ ಕೂಡ ಒಂದು ಮನೆ ಇಟ್ಟು ಜಪ ಮಾಡಿ, ಕೂತ್ಕೊಂಡು ಜಪ ಮಾಡಿ. ಊಟ ಮಾಡುವಾಗ ನೀವು ತೊಡೆ ಮೇಲೆ ಇಟ್ಕೊಂಡು ಟಿ ವಿ ನೋಡ್ತಾ ಊಟ ಮಾಡುವುದಾದರೆ ನಮ್ಮ ಹತ್ತಿರ ಬರುವಾಗ ಆ ಲೈಫ್ ಸ್ಟೈಲ್ ನಾನು ಚೇಂಜ್ ಮಾಡ್ತೇನೆ, ನೆಲದಲ್ಲಿಯೇ ಕೂತ್ಕೊಂಡು ಊಟ ಮಾಡಬೇಕಾಗ್ತದೆ. ಮತ್ತು ಕೈಯಲ್ಲಿ ಊಟ ಮಾಡಬೇಕಾಗ್ತದೆ. ಕೆಲವರು ಚಮಚವನ್ನು ಉಪಯೋಗಿಸ್ತಾರೆ, ಸ್ಪೂನನ್ನು ಉಪಯೋಗಿಸ್ತಾರೆ. ಇಂಥವರೆಲ್ಲ ಬರಬೇಡಿ. ಸಾಧನೆ ಮಾಡಲಿಕ್ಕೆ ಕೂತ್ರೆ ಸಾಧನೆಯಲ್ಲೇ ನೀವು ಸಾಧಕರ. ಹಾಗೆಯೇ ಮಡಿ ಮೈಲಿಗೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ ನಾನು. ಕೆಲವರಿಗೆ ಮಡಿ ಮೈಲಿಗೆ ಅಂತ ಹೇಳ್ತಾರೆ ನೋಡಿ. ನಾನೀಗ ಗದ್ದೆ ಬದಿಯಲ್ಲಿ ಬರುವಾಗ ನನ್ನ ಲುಂಗಿ ಮೈಲಿಗೆ ಆಗ್ತದೆ. ಮೈಲಿಗೆ ಆದಾಗ ನಾನು ಅದನ್ನು ಕ್ಲೀನ್ ಮಾಡಿ ಒಳಗೆ ಬಂದರೆ ತೊಂದರೆ ಇಲ್ಲ. ಹಾಗೆ ಕೆಸರು ಇಟ್ಕೊಂಡು ಬರಲಿಕ್ಕೆ ಆಗ್ತದಾ? ಇಲ್ಲ. ಮತ್ತು ಕೆಲವರಿಗೆ ಪೇಡ್ ಆಗ್ತದೆ, ಋತುಸ್ರಾವ ಆಗ್ತದೆ. ಹಾಗಾದರೆ ಶಿವನ ಹೆಂಡತಿ ಪಾರ್ವತಿ ಇರ್ಬೋದು, ಹಾಗೆಯೇ ಗಂಗೆ ಇರ್ಬೋದು, ಅವರಿಗೆ ನೆತ್ತಿಯ ಮೇಲೆ ಗಂಗೆ ಇರುವಾಗ ಪೇಡ್ ಆಗ್ತದೆ. ಮೈ ಮಡಿ ಮೈಲಿಗೆ ಅಂತ ಶಿವದೇವರು ಹೇಳಿಲ್ಲ. ಋಗ್ವೇದ, ಯಜುರ್ವೇದ, ಸಾಮವೇದವನ್ನು ನಾನು ನೋಡಿದ್ದೇನೆ. ಅದರಲ್ಲಿ ಹೆಣ್ಣು ಮೈಲಿಗೆ ಅಂತ ಇಲ್ಲ, ಹೆಣ್ಣು ಲಕ್ಷ್ಮೀ ಸ್ವರೂಪ ಅಂತ ಹೆಣ್ಣಿಗೆ ನೀವು ನೋವು ಮಾಡುವಂಥ ಕೆಲಸವನ್ನು ಮಾಡಬೇಡಿ. ಮತ್ತು ನಿಮ್ಮ ಆತ್ಮಕ್ಕೆ ನೈವೇದ್ಯ ಅಂತ ಕೇಳಿದರೆ ಅದು ಜ್ಞಾನ. ಶರೀರಕ್ಕೆ ತಿನ್ನುವಂಥ ಆಹಾರ ನೀವು ಏನು ಬೇಕು ಅದನ್ನು ತಿನ್ನಿ, ಅದರಿಂದ ತೊಂದರೆ ಇಲ್ಲ. ಆತ್ಮಕ್ಕೂ ನಿಮ್ಮ ಶರೀರಕ್ಕೂ ತೊಂದರೆ ಏನಿಲ್ಲ. ನೀವು ಜಪ ಮಾಡಿದಷ್ಟು ಜಪ ಮಾಡಿದಷ್ಟು ನೀವು ಬ್ರಹ್ಮಾಂಡಕ್ಕೆ ಕನೆಕ್ಟ್ ಆಗ್ತೀರಿ. ದುಃಖದಿಂದ ಮತ್ತು ಹಣಕಾಸಿನ ವ್ಯವಹಾರದಿಂದ ಸಾಲ ಮೂಲ ಮಾಡುವುದನ್ನು ನೀವೇ ನಿಲ್ಲಿಸ್ಬೋದು. ಅದಕ್ಕೋಸ್ಕರ ನಮ್ಮ ರೀ ಮೈಂಡ್ ಸೆಟ್ ವರ್ಕ್ಶಾಪ್ಗೆ ಬನ್ನಿ. ಇದುವರೆಗೆ ನನ್ನ ಮಾತನ್ನು ತಾಳ್ಮೆಯಿಂದ ಕೇಳಿದ್ದೀರಿ, ಅದಕ್ಕೋಸ್ಕರ ನಿಮಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ಜೈ ಶ್ರೀರಾಮ್.